ಸೊ ಉಳಿದಂತಹ ನಾಲ್ಕು ಲಗ್ನಗಳನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಆ ಲಗ್ನ ಇಲ್ಲ ಅಂತ ಹೇಳಿದ್ರೆ, ಅಂದರೆ ಬೇರೆ ಲಗ್ನ, ಸೊ ಧನುರ್, ಮಕರ, ಕುಂಭ, ಮೀನ ಈ ವಿಡಿಯೋದಲ್ಲಿ ಬರ್ತಾ ಇದೆ. ನೀವು ಸ್ಕಿಪ್ ಮಾಡ್ಕೊಳ್ಳಿ, ಅಥವಾ ನೋಡೋಕೆ ಇಂಟ್ರೆಸ್ಟ್ ಇಲ್ಲದೆ ಇರೋರು ತೊಂದರೆ ಇಲ್ಲ, ಅಥವಾ ತಿಳ್ಕೋಬೇಕು ನಾಲೆಡ್ಜ್ಗೋಸ್ಕರ ಅನ್ನಂಗಿದ್ರೆ ನೋಡ್ಕೊಳ್ಳಿ. ಬನ್ನಿ, ಧನುರ್ ಲಗ್ನಕ್ಕೆ ಹೇಗಿದೆ ಅಂತ ನಾವು ನೋಡೋಣ. ಸೊ ಲಗ್ನದಲ್ಲಿ ನಾಲ್ಕು ಗ್ರಹಗಳಿದೆ, ಹಾಗಾಗಿ ಹೈಪರ್ ಆಕ್ಟಿವ್, ತುಂಬಾ ಕೋಪ, ಅಥವಾ ಸೊ ಇಮ್ಮಿಡಿಯೇಟ್ ಆಗಿ ಡಿಸಿಷನ್ನ ತಗೊಳ್ಳೋದು, ಅಥವಾ ಏನದು ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ನೀವು ರಿಯಾಕ್ಟ್ ಮಾಡೋದು, ಇದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗುತ್ತೆ ನಿಮಗೆ. ನೆಕ್ಸ್ಟ್ ಲಗ್ನಾಧಿಪತಿ ಹೋಗಿ ಏಳನೇ ಮನೇಲಿ ಕೂತಿದ್ದಾರೆ, ಕೇಂದ್ರ, ಯಾ ಅದೊಂದು ಒಳ್ಳೆಯ ವಿಚಾರ. ಬಟ್ ಪ್ರಾಬ್ಲಮ್ ಏನು ಅಂದರೆ ಅದು ರೆಟ್ರೋಗ್ರೇಡ್ ಆಗಿದೆ. ಸೊ ಹಾಗಾಗಿ ಹೆಲ್ತ್ ವಿಚಾರ ಸ್ವಲ್ಪ ನೋಡ್ಕೊಳ್ಳಿ. ಒಂದು ಒಂದು ಇಪ್ಪತ್ತಾರು. So Jupiter retro already, moon sixth house exaltation, next Ketu ninth house, Rahu third house, fourth house Saturn. So remaining ಇರೋ ಬರೋರೆಲ್ಲ ಲಗ್ನದಲ್ಲೇ ಇದ್ದಾರೆ. ಯಾರು? Mercury, Sun, Venus, Mars. ಧನುರ್ ಲಗ್ನದವರು ಈ ವರ್ಷ ನೀವು ಮೇಜರ್ ಆಗಿ ಪ್ರಾಪರ್ಟಿ ರಿಲೇಟೆಡ್ ಐದರ್ ಸೇಲ್ಸು ಅಥವಾ ಅಥವಾ ಪರ್ಚೇಸು, ಇದೆರಡರಲ್ಲಿ ಒಂದು ತೋರಿಸ್ತಾ ಇದೆ, ಲಾಭ ಪ್ರಾಫಿಟ್ ತೋರಿಸ್ತಾ ಇದೆ. ನೆಕ್ಸ್ಟ್ ವೆಹಿಕಲ್ ಪರ್ಚೇಸ್ ಮಾಡೋ ಯೋಗ ತೋರಿಸ್ತಾ ಇದೆ, ಮತ್ತೆ ಹ್ಯಾಪಿನೆಸ್. ಅದರ ಜೊತೆಗೆ ಸೊ ಲಗ್ನದಲ್ಲಿ ಇಷ್ಟೊಂದು ಗ್ರಹಗಳಿರೋವಾಗ ನಿಮ್ಮ ಬಿಹೇವಿಯರ್ಸ್ ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ. ಕೇತು ಮಹಾದಶೆ ಏನಾದರೂ ನಡೀತಿದ್ರೆ ಸ್ವಲ್ಪ ರೆಮಿಡೀಸ್ನ ಮಾಡ್ಕೊಳ್ಳಿ, ಅಷ್ಟೊಂದು ಒಳ್ಳೇದಲ್ಲ, ಯಾಕಂದ್ರೆ ಲಗ್ನನೇ ಕೇತು ನೋಡ್ತಾ ಇದೆ. ಸೊ ಹಾಗೆ ನಿಮಗೆ ಫಿಫ್ತ್ ಹೌಸ್ ಮೇಲೆ ಕೂಡ ಕೇತುವಿನ ಒಂದು ಒನ್ ಫೈವ್ ನೈನ್ ದೃಷ್ಟಿ ಬಿದ್ದಿರೋದ್ರಿಂದ ನಿಮ್ಮ ಮಕ್ಕಳ ಅಥವಾ ಮೊದಲನೇ ಮಗುವಿನ ಎಜುಕೇಶನ್ ವಿಚಾರದಲ್ಲಿ ತುಂಬಾನೇ ನೇಮು, ಫೇಮು, ಹ್ಯಾಪಿನೆಸ್, ಲಕ್ಸುರಿ ತೋರಿಸ್ತಾ ಇದೆ. ಇವನ್ ಸೆವೆಂತ್ ಹೌಸಲ್ಲಿ ಜುಪಿಟರ್ ಇರೋದ್ರಿಂದ ನೀವು ನಿಮ್ಮ ಪಾರ್ಟ್ನರ್ಗೆ ಲಕ್ಕಿ ಅಥವಾ ಪಬ್ಲಿಕ್ಗೆ ಲಕ್ಕಿ, ನಿಮ್ಮ ಸಿಬ್ಲಿಂಗ್ಸ್ಗೆ ಲಕ್ಕಿ, ನೀವು ಅವ್ರಿಗೆ ಲಕ್ಕಿ ಆಗುವ ಸಾಧ್ಯತೆ, ನಿಮ್ಮ ಫ್ರೆಂಡ್ಸ್ಗೆ ಲಕ್ಕಿ ಆಗುವ ಸಾಧ್ಯತೆ ಹೆಚ್ಚು ತೋರಿಸ್ತಾ ಇದೆ. ಅದಾದ ನಂತರ ದ್ವಿತೀಯಾಧಿಪತಿ ಎಲ್ಲೋಗಿದ್ದಾರೆ? ಚತುರ್ಥದಲ್ಲಿ ಅಗೈನ್. ಸೊ ಸೆವೆಂತ್ ಹೌಸ್. ಅದಕ್ಕೆ ಏನು ಹೇಳಿದೆ, ಪ್ರಾಪರ್ಟಿಯಿಂದ ಲಾಭ, ಪರ್ಚೇಸ್ ಆಗಿರ್ಬೋದು, ಸೇಲ್ಸ್ ಆಗಿರ್ಬೋದು, ಪ್ರಾಪರ್ಟಿಯಿಂದ, ಗೋಲ್ಡಿಂದ, ಲ್ಯಾಂಡಿಂದ ಲಾಭ ತೋರಿಸ್ತಾ ಇದೆ ಥ್ರೂ ವೆಹಿಕಲ್, ರೆಂಟಲ್ ಇನ್ಕಮ್ಸು. ಇದರಿಂದ ವ್ಯವಸಾಯದಿಂದನೂ, ಶನಿ ಕೂಡ ವ್ಯವಸಾಯದ ಭೂಮಿಗೆ ಕಾರಕ. ಸೊ ಹಾಗಾಗಿ ನೆಕ್ಸ್ಟ್ ಮೂರನೇ ಮನೆ ಅಧಿಪತಿ, ಸೊ ಇಬ್ಬರನ್ನ ತಗೊಂತೀವಿ, ಶನಿ ರಾಹು. ಹಾಗಾಗಿ so through travelling so definitely fee famous ಆಗ್ತೀರಾ ಅಥವಾ ತುಂಬಾ ಒಂದು ಸಮಾಜದಲ್ಲಿ ಹೆಸರು ಕೀರ್ತಿ ಹೆಚ್ಚು ತೋರಿಸ್ತಾ ಇದೆ. ದೇವಿ ಆರಾಧನೆ ಹೆಚ್ಚು ತೋರಿಸ್ತಾ ಇದೆ. ಮತ್ತೆ ಸಿಬ್ಲಿಂಗ್ಸ್ಗೂ ನಿಮಗೂ ಇಷ್ಟು ದಿವಸ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರು ಗುರುವಿನ ದೃಷ್ಟಿ ಇರೋದ್ರಿಂದ ಒಂದು ಒಳ್ಳೆ ರೀತಿಯ ಒಡನಾಟ, ಒಂದು ಬಾಂಡಿಂಗ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಮೀಡಿಯಾದಲ್ಲಿರೋರಿಗೆ ತುಂಬಾ ಚೆನ್ನಾಗಿದೆ. Sports, media, communication, teachers, lawyers, judge, so ಇವರಿಗೆಲ್ಲ ತುಂಬಾನೇ ಚೆನ್ನಾಗಿದೆ. ಟ್ರಾವೆಲ್ ಬಿಸ್ನೆಸ್ಗೆ ಚೆನ್ನಾಗಿದೆ, ಬಟ್ ಬಿ ಕೇರ್ಫುಲ್. ಇಲ್ಲಿ ಮಾಸ್ ಟ್ರಾನ್ಸಿಟ್ ಆದಾಗ ಆ ಮಂತ್ ಅಂತೂ ಟ್ರಾವೆಲ್ ಬಿಸ್ನೆಸ್ ಮಾಡೋರು ಅಥವಾ ಟ್ರಾವೆಲಿಂಗ್ ಬುಕಿಂಗ್ ಮಾಡೋರೆ ನೀವು ಬಸ್ ನಂಬರ್ನ ನೋಡ್ಕೊಂಡೇ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಹತ್ತು ಬಸ್ ಇದ್ರೆ ಒಂದು ಬಸ್ ಡ್ಯಾಮೇಜ್ ಅಂತೂ ಗ್ಯಾರಂಟಿ. ಸೊ ಬಿ ಕೇರ್ಫುಲ್ ಈ ವಿಚಾರದಲ್ಲಿ. ಧನು ಲಗ್ನ ಆಗಿದ್ದು ಟ್ರಾವೆಲಿಂಗ್ ಬಿಸ್ನೆಸ್ ಮಾಡ್ತಿದ್ದೀರಾ, ಸೊ ಅದು ನ್ಯಾಷನಲ್ ಅಥವಾ ಇಂಟರ್ನ್ಯಾಷನಲ್ ಅಂದರೆ ನೀವು ಈ ಟೈಮ್ ಮಾತ್ರ ಚೆನ್ನಾಗಿಲ್ಲ, ಹುಷಾರಾಗಿರಿ. ನೆಕ್ಸ್ಟ್ ಸಿಕ್ಸ್ತ್ ಹೌಸಲ್ಲಿ ಮೂನ್ ಇರೋದ್ರಿಂದ ಡಾಕ್ಟರ್ಸ್ಗೆ, ಹೀಲರ್ಸ್ಗೆ, ಸೊ ಹೋಮಿಯೋಪತಿ ರಿಲೇಟೆಡ್ಗೆ, ಸೊ ಇವರಿಗೆಲ್ಲ ತುಂಬಾನೇ ಚೆನ್ನಾಗಿದೆ. ಪ್ಲಸ್ ಎಕ್ಸಾಲ್ಟೇಷನ್ ಅಲ್ವಾ, ಹಾಗಾಗಿ ಅದರಿಂದ ಹಣ ಕೂಡ ಬರುವ ಅಥವಾ ಅದರಿಂದ ನಿಮಗೆ ಹೆಸರು ಕೀರ್ತಿ ಬರುವ ಅಥವಾ ಅವಾರ್ಡ್ಸ್ ಬರುವ ಸಾಧ್ಯತೆ ಕೂಡ ಹೈಲಿ ಇದೆ. Again eighth lord in sixth house, so ಹಾಗಾಗಿ ಸೊ ನಿಮ್ಮ ಒಂದು ಏನು ಹೇಳ್ತೀರಾ, ಅತ್ತೆ ಅಥವಾ ಮಾವ ಇವ್ರ ಕಡೆಯಿಂದ ಸ್ವಲ್ಪ ವಾದ ವಿವಾದ, ಅವ್ರ ಮನೆ ಕಡೆಯಿಂದ ವಾದ ವಿವಾದ, ಹಣಕಾಸಿನ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಅಥವಾ ಪ್ರಾಪರ್ಟಿ ಪೇಪರ್ ವರ್ಕ್ ರಿಲೇಟೆಡ್ ವಿಚಾರದಲ್ಲಿ ಸ್ವಲ್ಪ ಮೈಂಡಿಗೆ ಡಿಸ್ಟರ್ಬೆನ್ಸ್ ತೋರಿಸ್ತಾ ಇದೆ. Otherwise good. But end of the day dispositor ಲಗ್ನದಲ್ಲೇ ಇರೋದ್ರಿಂದ ಸೊ ನೀವು ನಿಮ್ಮ ಒಂದು ಡಿಪೆಂಡೆನ್ಸಿ ಮೇಲೆ ಆ ಒಂದು ಆನ್ಸರ್ ಡಿಸೈಡ್ ಆಗಿರುತ್ತೆ. ಎರಡನೇದು ಬಂದು ತಂದೆ ಅಥವಾ ತಂದೆ ಸಮಾನರು, ತಂದೆ ಆರೋಗ್ಯದಲ್ಲಿ ಒಳ್ಳೆ ಟೈಮ್ ಇಲ್ಲ, ಲಾಂಗ್ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಕೆಲವು ಧರ್ಮ ಕಾರ್ಯಗಳು ಅಥವಾ ಸೊ ಸ್ಪಿರಿಚುವಲ್ ಪ್ಲೇಸ್ಗೆ ಅಥವಾ ಸ್ಪಿರಿಚುಯಾಲಿಟಿಗೆ ಹೆಚ್ಚು ಬರ್ತಾ ಇದ್ದೀರಾ, ಬುಕ್ಸ್ ಓದೋದಿರಬಹುದು ಅಥವಾ ನಿಮ್ಮದು ಧರ್ಮದ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋದಾಗಿರಬಹುದು, ಇವೆಲ್ಲವೂ ತೋರಿಸ್ತಾ ಇದೆ. ಸೊ ಹಾಗಾಗಿ ಇದು ಒಳ್ಳೆ ರೀತಿಲಿದೆ. ಹಾಗೆ ಲಾಂಗ್ ಟರ್ಮ್ ಗೋಲ್ಸ್ಗೆ ಅಥವಾ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆ ಸಮಯ ಅಲ್ಲ, ಬೆಟರ್ ಹೋಲ್ಡ್ ಮಾಡಿ. ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲೂ ಸಪೋರ್ಟ್ ಇದ್ರೆ ಮಾತ್ರ ನೀವು ರಿಸ್ಕ್ ತಗೊಳ್ಳಿ, ಇಲ್ಲ ಅಂದರೆ ತಗೋಬೇಡಿ. ನೆಕ್ಸ್ಟ್ ಧನು ಲಗ್ನ ಆಗಿದ್ದು ಕೇತು ದಶ, ಶುಕ್ರ ದಶ, ಶನಿ ದಶ ನಡೀತಿದ್ರೆ ಚಾರ್ಟ್ ಅನಾಲಿಸಿಸ್ಗೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಜೂನ್ ಆದಮೇಲೆ ಗುರು ಬೇರೆ ನಿಮಗೆ ಎಂಟನೇ ಮನೆಗೆ ಬರುತ್ತೆ, ಹಾಗಾಗಿ ಗುರುದಶ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಅಷ್ಟೊಂದು ಫೇವರಬಲ್ ಇರೋದಿಲ್ಲ ಆಮೇಲೆ, ಬಟ್ ಈಗ ಚೆನ್ನಾಗಿದೆ, ತಗೊಳ್ಳಿ. ನೆಕ್ಸ್ಟ್ ಮಕರ ಲಗ್ನಕ್ಕೆ ಆಲ್ರೆಡಿ ಹೇಳಿದ್ದೀನಿ ನಾನು, ಪ್ಲಾನೆಟ್ಸ್ ಎಲ್ಲ ಲಗ್ನದಿಂದ ನಿಮಗೆ ಮೂವ್ ಆಗೋ ತನಕ ಹನ್ನೆರಡನೇ ಮನೆ ಆಕ್ಟಿವ್ ಜಾಸ್ತಿ ಆಗಿದೆ ಡೆಸ್ಪಾಸಿಟರ್ ಸಿಕ್ಸ್ತಲ್ಲಿ ಇರೋದ್ರಿಂದ. ಸೊ ಏನಾಗುತ್ತಂದ್ರೆ ಅಕ್ಕಪಕ್ಕದಿಂದ ಕಿರಿಕಿರಿ, ಕೆಲಸದಲ್ಲಿ ಒತ್ತಡ ಅಥವಾ ಕೆಲಸದ ಅವರ್ಸ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಅದಾದ ನಂತರ ಆ ಅನಾವಶ್ಯಕವಾದಂತಹ ಸೊ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗುವ ಸಾಧ್ಯತೆ ಇದೆ. ಯಾವ ವಿಚಾರದಲ್ಲಿ? ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ನೀವು ನೋಡ್ಕೊಳ್ಳಿ. ಲೋನ್ಗೆ ಯಾರಾದರೂ ಸ್ಯಾಂಕ್ಷನ್ ಮಾಡಲಿಕ್ಕೆ ಹಾಕಿದ್ದೀರಿ ಅಂದರೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಮತ್ತು ಏಯ್ತ್ ಹೌಸ್ ಕೇತು ಇರೋದ್ರಿಂದ ಹಿಡನ್ ಪೇಯ್ನ್, ಹಿಡನ್ ಬ್ಯಾಕ್ಟೀರಿಯಾಸ್ ಏನು ಹೇಳ್ತೀವಿ, ಅಥವಾ ಈ ಪೈಲ್ಸ್ ಯಾರಾದರೂ ಇದ್ರೆ, ಸೊ ನಿಮಗೆ ದಶಾಭುಕ್ತಿ ಕುಜ ಕೇತು ದಶ ಅಥವಾ ಕೇತು ದಶ ಕುಜ ದಶ.
ರಾಹು ದಶ, ರಾಹು ಕೇತು, ರಾಹು ಬುಧ ನರಗಳಿಗೆ ಸಂಬಂಧಪಟ್ಟಂಗೆ ಈ ದಶ ಅಂತರ್ದಶಗಳಿದ್ರೆ ಹೆಲ್ತ್ ಗಮನ ಕೊಡಬೇಕಾಗುತ್ತೆ, ಅಷ್ಟು ಫೇವರಬಲ್ ಇರೋದಿಲ್ಲ. ಅದಾದ ನಂತರ ಎಲ್ಲ ಪ್ಲಾನೆಟ್ಸು ಹನ್ನೆರಡನೇ ಮನೆಯಲ್ಲಿ, ಅದು ಸೂರ್ಯನ ಅಂಡರಲ್ಲಿ ಕಂಬಸ್ಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಲಕ್ಸುರಿ ಕೂಡ, ಈಗ ಶುಕ್ರನಿಗೆ ತಗೊಂಡ್ರೆ ಲಕ್ಸುರಿ ಜಾಸ್ತಿ ಆಗುತ್ತೆ, ಖರ್ಚು ಜಾಸ್ತಿ ಆಗುತ್ತೆ. ಮೇ ಬಿ ಒಂದು ಫ್ಲೋರ್ ಮನೆ ಇದ್ರೆ ಅದನ್ನ ನೀವು ಸೆಕೆಂಡ್ ಥರ್ಡ್ ಮಾಡಬಹುದು, ಅಥವಾ ಶುಕ್ರ ಕಂಬಸ್ಟ್ ಆದ್ರೂ ಕೂಡ ಹನ್ನೆರಡನೇ ಮನೆ ಅಲ್ವಾ, ಸೊ ಹಾಗಾಗಿ ಲೋನ್ ತಗೊಂಡು ರಿಸ್ಕ್ ತಗೋಬಹುದು, ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹನ್ನೆರಡನೇ ಮನೆ ಸೂರ್ಯ ಮತ್ತೆ ಕುಜ ಒಳ್ಳೆ ಸೂಚನೆ ಅಲ್ಲ. ಸೂರ್ಯ ನಿಮ್ಗೆ ಎಂಟನೇ ಮನೆ ಅಧಿಪತಿ ಕೂಡ ಹನ್ನೆರಡರಲ್ಲಿ ಕೂತಿದ್ದಾರೆ. ಪ್ರಾಪರ್ಟಿಯಿಂದ ಲಾಸ್ ಕೂಡ ತೋರಿಸ್ತಾ ಇದೆ. ಹದಿನೈದನೇ ತಾರೀಕುವರೆಗೂ ಯಾವುದೇ ಡಿಸಿಷನ್ ತಗೋಬೇಡಿ, ಅಷ್ಟೊಂದು ಒಳ್ಳೇದಿಲ್ಲ. ನೆಕ್ಸ್ಟ್ ಹನ್ನೆರಡನೇ ಮನೆ ಬುಧ ನೀಚಕ್ಕೆ ತಗೋತೀವಿ, ಡೆಸ್ಪಾಸಿಟರ್ ಅಗೈನ್ ಸಿಕ್ಸ್ ಹೌಸಲ್ಲಿ ಇರೋದ್ರಿಂದ ಕೆಟ್ಟ ಹೆಸರು ಅಥವಾ ನಿಮ್ಮ ಮೇಲೆ ಅಪವಾದನೆ, ಅವಮಾನ ಅಥವಾ ಹರ್ಟಿಂಗ್ ನಿಮ್ಗೆ ಆಗೋದು ತೋರಿಸ್ ಈ ವರ್ಷದಲ್ಲಿ ಆಗೋದು ತೋರಿಸ್ತಾ ಇದೆ. ವರ್ಷ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಯಾವುದೇ ತಿಂಗಳು ಯಾವುದೇ ದಿನದಲ್ಲಿ ಆಗ್ಬೋದು, ಕೆಟ್ಟ ಹೆಸರು ತೋರಿಸ್ತಾ ಇದೆ. ಇದರಿಂದ ಫೇಮಸ್ ಆಗೋದು ಕೂಡ ತೋರಿಸ್ತಾ ಇದೆ. ಅದೊಂಚೂರು ನೋಡ್ಕೊಳ್ಳಿ. ಯಾರಾದ್ರೂ ಹದಿನೆಂಟರಿಂದ ಇಪ್ಪತ್ತೈದು ಈ ಮಧ್ಯ ವಯಸ್ಸಿನವರಿದ್ರೆ ಸ್ವಲ್ಪ ನಿಮ್ಮ ಮಕ್ಳೇನಾದ್ರೂ ಇದ್ರೆ ಅವ್ರ ಕಡೆ ಗಮನ ಕೊಡಿ, ಕೆಟ್ಟ ಹೆಸರು ತೋರಿಸ್ತಾ ಇದೆ. Next second house Rahu, definitely ನಿಮ್ಮ ಹಾರ್ಡ್ ವರ್ಕ್ ಅಲ್ಲಿ ನಿಮ್ಮ ಲೈಕ್ ಪ್ರಮೋಷನ್ ಆಗಬಹುದು. ಸೊ ನಿಮ್ಮ ಒಂದು ಈ ಹಿಂದೆ ಇನ್ವೆಸ್ಟ್ ಮಾಡಿರೋದಾಗಿರಬಹುದು. ಸೆಕೆಂಡ್ ಹೌಸ್ ರಾಹು ಜುಪಿಟರ್ ನೋಡ್ತಾ ಇದೆ, ಹಣ ಬರೋದಂತೂ ನಿಜ, ಹೆಂಗಾದ್ರೂ ಬರ್ಲಿ ಹಣ ಬರುತ್ತೆ, ಹಣಕಾಸಿನ ಹರಿವು ಚೆನ್ನಾಗಿದೆ. ನೆಕ್ಸ್ಟ್ ಮೂರನೇ ಮನೆ ಶನಿ, ಖಂಡಿತವಾಗ್ಲೂ ಅಕ್ಕಪಕ್ಕದವರಿಂದ ನೋವು. ಸೊ ಖಂಡಿತವಾಗ್ಲೂ ಲೈಕ್ ನೈಬರ್ಸ್, ಸಿಬ್ಲಿಂಗ್ಸ್ ಇವ್ರ ಕಡೆಯಿಂದ ಸ್ವಲ್ಪ ಅಸಮಾಧಾನ, ಅವರಿಂದನೇ ತೊಂದರೆ, ಸೊ ಇದೆಲ್ಲನೂ ತೋರಿಸ್ತಾ ಇದೆ. ಸ್ವಲ್ಪ ಅಲರ್ಟ್ ಆಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಮದುವೆ, ಮದುವೆ ತೋರಿಸ್ತಾ ಇದೆ. ಎಸ್, ಸೆವೆಂತ್ ಲಾರ್ಡ್ ಫಿಫ್ತ್ ಹೌಸ್ ಅಲ್ಲಿ ಇದ್ದಾರೆ. ಸೊ ಮದುವೆ ಯಾರಿಗಾದ್ರೂ ಕಂಕಣ ಭಾಗ್ಯ ಕೂಡ ಬರ್ಬೇಕು ಅಂದ್ರೆ ಯಾ ಈ ವರ್ಷ ಡೆಫಿನೆಟ್ಲಿ ನಿಮ್ಗೆ ಮದುವೆ ಕೂಡ ಬರುತ್ತೆ. ದೇವಿಯ ಆಶೀರ್ವಾದದಿಂದ ಮದುವೆ ಆಗುತ್ತೆ ನೋಡಿ ನಿಮ್ಗೆ ಫಸ್ಟ್ ಮ್ಯಾರೇಜು. ಸೊ ಹಾಗಾಗಿ ಸೆಕೆಂಡ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ ಫೋರ್ತ್ ಲಾರ್ಡ್ ಟ್ವೆಲ್ತ್ ಅಲ್ಲಿ ಇದ್ದಾರೆ. ಹಾಗಾಗಿ ಪ್ರಾಪರ್ಟಿ ಸೇಲ್ ಮಾಡೋರ್ಗೆ ಲಾಭ ತೋರಿಸ್ತಾ ಇದೆ. ಪರ್ಚೇಸ್ ಮಾಡೋರು ಸ್ವಲ್ಪ ನಿಮ್ ದಶಭುಕ್ತಿ ನೋಡ್ಕೊಂಡು ಮಾಡಿ. ಸೆಕೆಂಡ್ ಹ್ಯಾಂಡ್ ವೆಹಿಕಲ್ನ ತಗೋಬೇಡಿ. ಹಾಗೆ ರೆಂಟಲ್ ಇನ್ಕಮ್ ಯಾರಿಗಾದ್ರೂ ಬರ್ತಿದೆ, ಫ್ಲಾಟ್ ಸೇಲ್ ಅಥವಾ flat lease, flat rent, so ಇದ್ರ ರಿಲೇಟೆಡ್ ಸ್ವಲ್ಪ ಪೇಪರ್ ವರ್ಕ್ ಪ್ರಾಬ್ಲಮ್ ತೋರಿಸ್ತಾ ಇದೆ, ನೋಡ್ಕೊಳ್ಳಿ. ಅದಾದ ನಂತರ ಆರನೇ ಮನೆ ಅಧಿಪತಿ ಹನ್ನೆರಡರಲ್ಲಿ ನೀಚ. So be careful, cheque bounce ಅಥವಾ ಮನಿ ಟ್ರಾನ್ಸಾಕ್ಷನ್ಸ್ ಅಥವಾ ನಿಮ್ಮ ಒಂದು ಸಿಗ್ನೇಚರ್ ಫೋರ್ಜರಿಗಳಾಗೋ ಸಾಧ್ಯತೆ, ನಿಮ್ಮ ಇಮೇಲ್ I ಡಿಸ್ ಅಥವಾ ನಿಮ್ಮ ವಿಸಿಟಿಂಗ್ ಕಾರ್ಡ್ಸ್ನ ನಿಮ್ಮ ಹೆಸರನ್ನ ಬಳಸ್ಕೊಂಡು ಬೇರೆಯವರು ದುರುಪಯೋಗ ಮಾಡ್ಕೊಳ್ಳೋದು ತೋರಿಸ್ತಾ ಇದೆ. ನೆಕ್ಸ್ಟ್.
ಏಯ್ತ್ ಲಾರ್ಡ್ ಆಯಿತು, ನೈನ್ತ್ ಲಾರ್ಡ್ ಆಲ್ರೆಡಿ ಟ್ವೆಲ್ತಲ್ಲಿದ್ದಾರೆ. ಸೊ ಒಂದು ಲಾಂಗ್ ಟ್ರಿಪ್ ಅಂತೂ ತೋರಿಸ್ತದೆ. ಈ ವರ್ಷ ನೀವು ತುಂಬ ಫೇವರಬಲ್ ಆಗಿರುವಂತಹ ಲಾಂಗ್ ಟ್ರಿಪ್ನ ಮಾಡ್ತೀರಾ. ಎಂಜಾಯ್ಮೆಂಟ್ ಟ್ರಿಪ್ ಆಗಿರುತ್ತೆ, ಥ್ರೂ ಫ್ರೆಂಡ್ಸ್, ಥ್ರೂ ಫ್ಯಾಮಿಲಿ ಅಥವಾ ಥ್ರೂ ಕಲಿ ಥ್ರೂ ಕಲೀಗ್ಸ್. ಅದು ನ್ಯಾಚುರಲ್ ಸಿಕ್ಸ್ತ್ ಹೌಸ್ ಅಲ್ವಾ, ಅದಕ್ಕೆ. ಅದಾದಮೇಲೆ ನಿಮಗೆ ಹತ್ತನೇ ಮನೆ ಅಧಿಪತಿ ಹನ್ನೆರಡರಲ್ಲಿ ಜಾಬ್ ರಿಲೇಟೆಡು ಬೇರೆ ದೇಶ, ಬೇರೆ ರಾಜ್ಯ ಹೋಗೋ ಸಾಧ್ಯತೆ ಇದೆ. ಅಥವಾ ನಿಮ್ಮ ಒಂದು ಜಾಬಲ್ಲೇ ಡಿಪಾರ್ಟ್ಮೆಂಟ್ ಕೂಡ ಸಮ್ಟೈಮ್ಸ್ ಚೇಂಜ್ ಆಗೋ ಸಾಧ್ಯತೆ ಇದೆ. ಅದಾದ ನಂತರ ಹನ್ನೊಂದನೇ ಮನೆ ಅಧಿಪತಿ ಹನ್ನೆರಡರಲ್ಲಿ. ಸೊ ಇದರರ್ಥ ಏನು, ರೆಗ್ಯುಲರ್ ಇನ್ಕಮು ಸೊ ಡಿಲೇ ಆಗಿ ಬರುತ್ತೆ. ಇವತ್ತು ಬರೋದು ನಾಳೆ, ನಾಳೆ ಬರೋದು ನಾಳಿದ್ದು, ಈ ಥರ. ಫಾರ್ ಎಕ್ಸಾಂಪಲ್ ಸ್ಯಾಲ್ರಿ ಒಂದು ಡೇಟ್ ಇರುತ್ತೆ ನಿಮಗೆ, ಫಸ್ಟ್ ಅಥವಾ ಸೆಕೆಂಡ್, ಮೂರು ನಾಲ್ಕನೇ ತಾರೀಕು ಬರುತ್ತೆ. ಸೊ ಈ ಥರ ಸ್ವಲ್ಪ ಡಿಲೇ. ಸೊ ಈ ಪ್ಲಾನೆಟ್ಸ್ ಮೂವ್ ಆದಂಗೆಲ್ಲ ಪ್ರಿಡಿಕ್ಷನ್ ಚೇಂಜ್ ಆಗ್ತಾ ಇರುತ್ತೆ, ಪ್ಲ್ಯಾನ್ ಮಾಡ್ಕೊಳ್ಳಿ. ಟೋಟಲಿ ಹೆಲ್ತು, ಹಾಸ್ಪಿಟಲ್ಸು, ಜೈಲು ಅಥವಾ ಪೊಲೀಸ್ ಕೇಸು ಅಥವಾ ಸ್ಟೇಷನ್ಸು ಅಥವಾ ಪೀಸ್ ಡಿಸ್ಟರ್ಬೆನ್ಸ್, ನಿದ್ದೆ ಡಿಸ್ಟರ್ಬೆನ್ಸ್ ಕ್ಲಿಯರಾಗಿ ತೋರಿಸ್ತಾ ಇದೆ. ಸ್ವಲ್ಪ emotional. So fifth house moon ಕೂಡ ಇರೋದ್ರಿಂದ ಆ್ಯಂಡ್ ಏನೇ ಆದರೂ ನಾನು ಅನ್ನೋದು ಸ್ವಲ್ಪ ಬಿಡೋದಿಲ್ಲ ನೀವು, ಹಾಗಾಗಿ ಅದೊಂಚೂರು ಅಡಿಕ್ಷನಲ್ಲಿ ಯಾರಾದರೂ ಇದ್ದರೆ ಅದೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಏಯ್ತ್ ಹೌಸ್ ಕೇತು ಕೂಡ ಇರೋದ್ರಿಂದ ಸೆಕೆಂಡ್ ಹೌಸಿಂದ ಆಸ್ಪೆಕ್ಟ್ ಬೀಳುತ್ತೆ ರಾಹುದು, ಹಾಗಾಗಿ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಕುಂಭಕ್ಕೆ ಬರೋಣ. ಕುಂಭ ಲಗ್ನದವ್ರಿಗೆ ಸೆಕೆಂಡ್ ಫಸ್ಟ್ ಆಫ್ ಆಲ್ ಲಗ್ನಾಧಿಪತಿ ಎರಡನೇ ಮನೆಯಲ್ಲಿ ಆ್ಯಂಡ್ ಲಗ್ನಾಧಿಪತಿ ಲಗ್ನದಲ್ಲಿ, ಇಬ್ಬರನ್ನೂ ಲಗ್ನ ಲಾರ್ಡೆ ತಗೊಳ್ಳೋದ್ರಿಂದ ಸೊ ಏನಪ್ಪಾ ಅಂತ ಹೇಳಿದ್ರೆ ತುಂಬಾನೇ ಕನ್ಫ್ಯೂಷನ್ನು. ತಲೆ ಭಾಗದಲ್ಲಿ ಏನಾದರೂ ಪೆಟ್ಟು ಮಾಡ್ಕೋತೀರಾ ಈ ವರ್ಷ ಲಗ್ನದಲ್ಲಿ ರಾಹು ಇದ್ರೆ, ಅಥವಾ ಮಾರ್ಕ್ ಅಥವಾ ಸ್ಟಿಚಸ್ ಬೀಳುತ್ತೆ. ಸೊ ಅದೊಂಚೂರು ನೋಡ್ಕೊಳ್ಳಿ. ಅಥವಾ ನಿಮ್ಮ ಹೇರ್ ಸ್ಟೈಲ್ ಅಥವಾ ನಿಮ್ಮ ಔಟ್ಲುಕಿಂಗ್ ಚೇಂಜ್ ಮಾಡ್ಕೋತೀರಾ. ಮತ್ತು ತುಂಬಾನೇ ಕನ್ಫ್ಯೂಷನಲ್ಲಿ ಇರ್ತೀರಾ, ಪ್ರತಿನಿತ್ಯ ಕನ್ಫ್ಯೂಷನ್ನು, ಭಯ, ಸೊ ಅದೊಂದು ಹೆದರಿಕೆ ಇದ್ದೇ ಇರುತ್ತೆ, ಅದೊಂಚೂರು ನೋಡ್ಕೊಳ್ಳಿ. ಸೆಕೆಂಡ್ ಹೌಸಲ್ಲಿ ಸ್ಯಾಟರ್ನ್ ಇರೋದ್ರಿಂದ ಕೋಲ್ಡ್ ಐಟಮ್ ಜಾಸ್ತಿ ತಿನ್ಬೇಡಿ. ನಿಮ್ಮ ಒಂದು ಅಂಡರಲ್ಲಿ ಕೆಲಸ ಮಾಡುವ, ನಿಮ್ಮ ಒಂದು ಅಡುಗೆ ಮಾಡೋರು ಯಾರು ಕೆಲಸ ಮಾಡ್ತಾರೆ, ಸೊ ವಿಷ ಪ್ರಯೋಗ ಆಗೋ ಸಾಧ್ಯತೆ ಅಥವಾ ಫುಡ್ ಪಾಯ್ಸನ್ ಏನು ಹೇಳ್ತೀವಿ ಅದು ಕೂಡ ಆಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ನೀವು ನೋಡ್ಕೋಬೇಕಾಗುತ್ತೆ. ಸ್ಟೊಮಕ್ ರಿಲೇಟೆಡು ಅಥವಾ ಲಿವರ್ ರಿಲೇಟೆಡು, ಸೊ ಇದ್ರ ರಿಲೇಟೆಡು ಅಥವಾ ಜಾಂಡಿಸ್ ಅಥವಾ ಅಲ್ಸರ್ ರಿಲೇಟೆಡ್ ಪ್ರಾಬ್ಲಮ್ಸು ತೋರಿಸ್ತಾ ಇದೆ, ಕ್ಲಿಯರಾಗಿ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ನಾಲ್ಕನೇ ಮನೆ ಅಧಿಪ ಸಾರಿ ಮೂರನೇ ಮನೆ ಅಧಿಪತಿ ಹನ್ನೊಂದನೇ ಮನೇಲಿ ಕೂತಿರೋದ್ರಿಂದ ಟ್ರಾವೆಲ್ ಮಾಡೋದ್ರಿಂದ ಅಥವಾ ಸೊ ನೀವು ಓಪನ್ ಅಪ್ ಆಗಿ ಮಾತಾಡೋದ್ರಿಂದ ನಿಮಗೆ ಅಧಿಕ ಲಾಭ ತೋರಿಸ್ತಾ ಇದೆ. ಅಗೇನ್ ಫೋರ್ತ್ ಹೌಸಲ್ಲಿ ನಿಮಗೆ ಚಂದ್ರ ಇರೋದ್ರಿಂದ ಎಕ್ಸಾಲ್ಟೇಷನ್ನು, ಖಂಡಿತವಾಗ್ಲೂ ಭೂಮಿಯಿಂದ ಲಾಭ ಅಥವಾ ಮನೆಯ ಪ್ರಾಪ್ತಿ ಅಥವಾ ವೆಹಿಕಲ್ ಪ್ರಾಪ್ತಿ, ಡೆಸ್ಪಾಸಿಟರ್. ಸೊ ಫೈನಲಿ ನಿಮ್ದು ಏನೋ ಒಂದು ವಿಶ್ ಇರುತ್ತೆ, ನಿಮ್ದು ಆಸೆ, ಈ ವರ್ಷ ನಾನು ಇದು ಮಾಡಬೇಕು ಅಂತ ಹೇಳಿ ಮಾಡಿ ಆಗುತ್ತೆ. ಅದರಲ್ಲೂ ಮನೆ ಯೋಗ, ವಾಹನ ಯೋಗ ಅಥವಾ ಮನೆ ಮೇಲಿನ ಸಾಲ, ವಾಹನ ಮೇಲಿನ ಸಾ ಇ ಎಮ್ I S ಏನಾದರೂ ಇದ್ರೆ ಕ್ಲಿಯರ್ ಆಗುತ್ತೆ. ಅಥವಾ ಹಣಕಾಸಿನ ಸಾಲ ಇದ್ರೆ ಕ್ಲಿಯರ್ ಮಾಡೋ ಯೋಗ ಸ್ಟ್ರಾಂಗ್ ಆಗಿದೆ.
ಮಾಡಿ. ನೆಕ್ಸ್ಟ್ ಫಿಫ್ತ್ ಹೌಸಲ್ಲಿ ಜುಪಿಟರ್, ಆ ಮನೆನ ಹಾಳು ಮಾಡ್ಬೋದು, ಬಟ್ ನೋಡೋ ಮನೆಯೆಲ್ಲ ಡೆವಲಪ್ ಮಾಡೋದ್ರಿಂದ ಲಕ್ ಆಕ್ಟಿವೇಟ್. ಈ ವರ್ಷ ನಿಮಗೆ ಲಕ್ ಇದೆ, ಜೂನ್ವರೆಗೂ ಲಕ್ ಇದೆ. ಜೂನ್ ಆದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಬಟ್ ಜೂನ್ವರೆಗೂ ಚೆನ್ನಾಗಿದೆಯಲ್ಲ, ಬಳಸ್ಕೊಳ್ಳಿ. ಸೊ ಹಾಗೇನು ಸೆಕೆಂಡ್ ಮ್ಯಾರೇಜ್ ಆಗುತ್ತೆ, ಸೆಕೆಂಡ್ ಬೇಬಿ ಆಗೋರ್ಗೆ ಆಗುತ್ತೆ. ಸೆವೆಂತ್ ಹೌಸಲ್ಲಿ ಕೇತು ಇರೋರ್ಗು ಮದುವೆ ಆಗುತ್ತೆ, ಬಟ್ ಅದರ್ ಕ್ಯಾಸ್ಟ್ ಅಥವಾ ನಿಮ್ಮ ಸೋಲ್ಮೇಟ್ ಸಿಗೋ ಸಾಧ್ಯತೆ ಇರುತ್ತೆ. ಮತ್ತು ಸಿಕ್ಸ್ತ್ ಲಾರ್ಡ್ ಫಿ ಫೋರ್ತ್ ಹೌಸಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಮದರ್ ಇನ್ಫ್ಲೂಯೆನ್ಸಸ್ ಜಾಸ್ತಿ ಇರುತ್ತೆ ನಿಮಗೆ. ಪ್ರತಿ ಬಾರಿ ಇರುತ್ತೆ, ಈ ಬಾರಿ ಜಾಸ್ತಿ ಇರುತ್ತೆ. ಮದರ್ ಥರ ಅಥವಾ ಲ್ಯಾಂಡ್ ಮೇಲೆ ಲೋನು, ಜಮೀನಿನ ಮೇಲೆ ಲೋನ್ ತಗೊಳ್ಳೋ ಸಾಧ್ಯತೆ ಕೂಡ ಇರುತ್ತೆ ಸಿಕ್ಸ್ತ್ ಲಾರ್ಡ್ ಫೋರ್ತ್ ಹೌಸಲ್ಲಿ. ಸೊ ಹಾಗಾಗಿ ಸೊ ಒಂದು ಒಳ್ಳೆ ಹೆಸರು ಕೀರ್ತಿ, ಪೀಸ್ಫುಲ್, ಜೂನ್ವರೆಗೂ ಪೀಸ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಪ್ಲಾನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏಯ್ತ್ ಲಾರ್ಡ್ ಲೆವೆಂತ್ ಹೌಸಲ್ಲಿ ಇರೋದ್ರಿಂದ Budha eighth lord eleventh house sudden ಆಗಿ ಪೂರ್ವ ಜನ್ಮದ ಯಾವುದೋ ಪುಣ್ಯ ನಿಮಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ ನೋಡಿ. ಗೇನ್ ಅಂತೂ ತೋರಿಸ್ತಾ ಇದೆ. ಸೊ ಅದು ಒಳ್ಳೆ ರೀತಿ, ಕೆಟ್ಟ ರೀತಿ ರಾಹು ಎಲ್ಲೂ ದೃಷ್ಟಿ ಬಿಟ್ಟಿಲ್ಲ. ಶನಿ ಬೇರೆ ನೋಡ್ತಾ ಇದ್ದಾನಲ್ಲ ಹತ್ತನೇ ದೃಷ್ಟಿ. ಪೂರ್ವ ಜನ್ಮದಲ್ಲಿ ಅಥವಾ ಹಿಂದೆ ನೀವು ಯಾವುದೋ ರೆಮಿಡಿ ಮಾಡಿರ್ತೀರ, ಏನಕ್ಕೋ ಮಾಡಿರ್ತೀರ, ಬಟ್ ಅದು ಏನಕ್ಕೋ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾರಲ್ಲ, ಈಗ ಇಲ್ಲಿ ಕೊಡುತ್ತೆ ನೋಡಿ. ನೀವು ಮಾಡಿರೋದು ಹಿಂದೆ ಜನ್ಮ ಹಿಂದೆ ಅಥವಾ ಈ ಹಿಂದೆನೆ ಈ ವರ್ಷಗಳಲ್ಲೇ ಏನಾದರೂ ರೆಮಿಡಿ ಮಾಡಿ ಯಾವುದಾದ್ರು ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟಿದ್ರೆ, ದಾನ ಧರ್ಮ ಅಥವಾ ಡೊನೇಷನ್ಸ್ನ ಮಾಡಿದ್ರೆ ಇಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಹಣ ಅಂತ ತೋರಿಸ್ತಾ ಇದೆ. Fifth and eighth lord in so eleventh house definitely ಹಣ ನೋಡಿ. ಜೂನ್ವರೆಗೂ ನಿಮಗೆ ತುಂಬ ಫೇವರಬಲ್ ಆಗಿದೆ, ಸೊ ಬಳಸ್ಕೊಳ್ಳಿ. ನೆಕ್ಸ್ಟ್ ಒಂಬತ್ತನೇ ಮನೆ ಅಧಿಪತಿ ಯಾರು ನಿಮಗೆ? ಶುಕ್ರ ಹನ್ನೊಂದರಲ್ಲಿ ಕಂಬಸ್ಟ ಆಗಿದ್ದಾರೆ, ಕೇತು ನೋಡ್ತಿದ್ದಾರೆ ನಿಜ. ಬಟ್ ಹನ್ನೊಂದನೇ ಮನೆ ಶುಕ್ರ ಅಲ್ವಾ, ಅದರ ಅರ್ಥ ಏನು? Fulfilment of desires. ಯಾರಿಂದ ಡಿಸೈರ್ಸ್ ಆಗ್ತಾ ಇದೆ? ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಅಥವಾ ಲೇಡಿ ಲಕ್ ಅಂತ ಏನ್ ಹೇಳ್ತೀವಿ, ನಿಮಗೆ ಈ ಬಾರಿ ಲೇಡಿ ಲಕ್ ತುಂಬಾ ಚೆನ್ನಾಗಿದೆ. ಹಾಗೆ ಮೂರು ಮತ್ತು ಹತ್ತನೇ ಮನೆ ಅಧಿಪತಿ ಹನ್ನೊಂದರಲ್ಲಿರೋದ್ರಿಂದ ಮಾರ್ಸ್, ಫ್ರೆಂಡ್ಸು, ನಿಮ್ಮ ಸಿಬ್ಲಿಂಗ್ಸು, ನಿಮ್ಮ ನೈಬರ್ಸ್ ಇವ್ರ ಕಡೆಯಿಂದನೂ ಸಪೋರ್ಟ್ ಜಾಸ್ತಿ ಇದೆ. Again seventh lord in eleventh house, ನಿಮ್ಮ ಹೆಂಡತಿ ಕಡೆಯಿಂದ ಲಾಭ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಕಡೆಯಿಂದ ಲಾಭ, ಅಥವಾ ಸ್ಟಕ್ ಆಗಿತ್ತು ಪಬ್ಲಿಕ್ ಅಲ್ಲಿ ಒಂದಷ್ಟು ಹಣ ಸ್ಟಕ್ ಆಗಿತ್ತು, ಈಗ ರಿಲೀಸ್ ಆಗೋ ಸಾಧ್ಯತೆ ಹೈಲಿ ತೋರಿಸ್ತಾ ಇದೆ. ಇದೆಲ್ಲ ಕೂಡ ಗುರುನೇ ಮಾಡ್ತಿದ್ದಾರೆ ನಿಮ್ಗೆ. ಸೊ ಗುರುವಿನ ಆರಾಧನೆ ಹೆಚ್ಚು ಮಾಡ್ಕೊಳ್ಳಿ ಇವ್ರಿಗೆ ಮಾತ್ರ ಸ್ವಲ್ಪ, ಯಾಕೆಂದ್ರೆ ಅವ್ರು ಈ ಹಿಂದೆ ತುಂಬಾ ಸಫರ್ ಪಟ್ಟಿರೋದ್ರಿಂದ, ಎಲ್ಲರೂ ಸಫರ್ ಪಟ್ಟಿದ್ದೀರಾ, ಇವ್ರು ಒಂಚೂರು ಜಾಸ್ತಿನೇ ಸಫರ್ ಪಟ್ಟಿದ್ದಾರೆ ಶನಿ ಇದ್ದಾಗ ಲಗ್ನದಲ್ಲಿ. ಸೊ ಹಾಗಾಗಿ ಬಟ್ ಟೋಟಲಿ ಲಕ್ಕಿ, ಜೂನ್ವರೆಗೂ ತುಂಬಾನೇ ಲಕ್ಕಿ. ಜುಪಿಟರ್ ಈ ಕಡೆ ಬರೋವರೆಗೂ ತುಂಬಾನೇ ಲಕ್ಕಿ ಆಗಿದೆ ನಿಮ್ಗೆ, ಡೆಫಿನೆಟ್ಲಿ ಫೇವರಬಲ್ ಟೈಮ್. ನೆಕ್ಸ್ಟ್ ಹತ್ತನೇ ಮನೆ ಅಧಿಪತಿ, ಸೊ ಆಯ್ತು, ಹನ್ನೊಂದನೇ ಮನೆ ಅಧಿಪತಿ ಆಲ್ರೆಡಿ ಜುಪಿಟರ್ ಫಿಫ್ತ್ ಹೌಸ್ ಅಲ್ಲಿ, ಅದು ಕೂಡ ವೆರಿ ಗುಡ್. ಹನ್ನೆರಡನೇ ಮನೆ ಅಧಿಪತಿ ಸೆಕೆಂಡ್ ಅಲ್ಲಿ, ಥ್ರೂ ಫಾರಿನ್ ಅಥವಾ ನಿಮ್ದು ಸರೌಂಡಿಂಗ್ ಏನಿರುತ್ತೆ ಅಲ್ವಾ, ಅದನ್ನ ಹೊರತುಪಡಿಸಿ ಆಚೆಯಿಂದ ಇನ್ಕಮ್ ತೋರಿಸ್ತಾ ಇದೆ ನಿಮ್ಗೆ. ಸೊ ನೀವು ಅನ್ಎಕ್ಸ್ಪೆಕ್ಟೆಡ್ ಈ ವ್ಯಕ್ತಿ ಬರ್ತಾರೆ, ನಿಮ್ ಕಷ್ಟಕ್ಕೆ ಹೆಲ್ಪ್ ಮಾಡಿದ್ರೆ ನೀವು ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅದೇ ಹೇಳಿದ್ನಲ್ಲ, ಲಕ್ ಲಕ್ ತುಂಬಾ ಚೆನ್ನಾಗಿದೆ ನಿಮ್ಗೆ, ಹೆಲ್ಪಿಂಗ್ ಜಾಸ್ತಿ ಸಿಗ್ತಾ ಇದೆ. ನಿಮಗಿನ್ನ ಏಜಲ್ಲಿ ದೊಡ್ಡವರಿಂದ ಹೆಲ್ಪಿಂಗ್ ಸಿಗ್ತಾ ಇದೆ. ತಂದೆ ಆಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ಫ್ರೆಂಡ್ಸ್ ಫ್ಯಾಮಿಲಿ ಆಗಿರಬಹುದು, ಪಬ್ಲಿಕ್ ಆಗಿರಬಹುದು, ಗುರುಗಳಾಗಿರಬಹುದು.
ಒಂದೊಂದ್ಸಾರಿ ಹಾಗೆ ಹೆಲ್ಪ್ ಮಾಡ್ತಾರಲ್ಲ ನಿಮಗೆ ಹೆಲ್ಪಿಂಗ್. ಸೊ ಲಕ್ ಚೆನ್ನಾಗಿದೆ ಈ ಬಾರಿ, ಯಾರೋ ಬಂದು ನಿಮಗೆ ಗೈಡೆನ್ಸ್ ಡೆಫಿನೆಟ್ ಆಗಿ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನೋಡೋದ್ರಿಂದನೂ ನಿಮಗೆ ಗೈಡೆನ್ಸ್ ಸಿಕ್ಕಿರ್ಬೋದು. ಸೊ ಅದು ಕೂಡ ನಿಮ್ಮ ಲಕ್ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ಫೈನಲ್ ಆಗಿ ಮೀನ ಲಗ್ನ, ಮೀನ ಲಗ್ನ. ಸೊ ನಿಮ್ಗೆ ಹೇಗಿದೆ ನೋಡೋಣ. ಲಗ್ನಾಧಿಪತಿ ಚತುರ್ಥದಲ್ಲಿ ಬಟ್ ವಕ್ರಿ. ಜೂನ್ವರೆಗೂ ಸ್ವಲ್ಪ ಮೈಂಡ್ಗೆ ಡಿಸ್ಟರ್ಬೆನ್ಸು, ಅನ್ವಾಂಟೆಡ್ ಥಿಂಕಿಂಗ್ಸ್ ಇರುತ್ತೆ. ಹೆಲ್ತ್ ಒಂಚೂರು ನೋಡ್ಕೊಳ್ಳಿ. ನೆಕ್ಸ್ಟ್ ದ್ವಿತೀಯಾಧಿಪತಿ ಎಲ್ಲಿ ಕೂತಿದ್ದಾರೆ? ಹತ್ತನೇ ಮನೆಯಲ್ಲಿ. ನಿಮ್ಮ ತಂದೆಗೆ ಹೆಚ್ಚು ಲಾಭ, ಬಿಸ್ನೆಸ್ಸಲ್ಲಿ ಹೆಚ್ಚು ಲಾಭ ತೋರಿಸ್ತಾ ಇದೆ ನೋಡಿ. ನೆಕ್ಸ್ಟ್ ಮೂರನೇ ಮನೆ ಅಧಿಪತಿ ಅಗೇನ್ ಹತ್ತನೇ ಮನೆಯಲ್ಲಿ. ಸಿಬ್ಲಿಂಗ್ಸ್ ಒಬ್ರು ಯಾರೋ ಸಿಬ್ಲಿಂಗ್ಸ್ ನಿಮ್ಮಿಂದ ದೂರ ಹೋಗ್ತಾರೆ ನೋಡಿ. ದೂರ ಮೀನ್ಸ್ ಓದೋಕ್ಕೆ ಆಚೆ ಹೋಗ್ಬೋದು, ಹೈಯರ್ ಎಜುಕೇಷನ್ಗೆ ಹೋಗ್ಬೋದು, ಮದುವೆ ಆಗಿ ಹೋಗ್ಬೋದು. ನಿಮ್ಮ ಅಕ್ಕ ಅಣ್ಣ ಅಥವಾ ಯಾರಾದರೂ ನೈಬರ್ಸ್ ಕೂಡ ಅಕ್ಕಪಕ್ಕದವರು ಮನೆ ಖಾಲಿ ಮಾಡಿ ಅಥವಾ ನಿಮ್ಮ ಒಂದು ಬಿಲ್ಡಿಂಗಲ್ಲೇ ಬೇರೆ ಕಡೆ ಹೋಗುವ ಸಾಧ್ಯತೆ ಕೂಡ ಇದೆ. ನೆಕ್ಸ್ಟ್ ಅದಾದ ನಂತರ fourth lord again tenth house. ಮದರ್ಗೆ ಭೂಮಿಯಿಂದ ಲಾಭ ಅಥವಾ ಅವ್ರ ಮದರ್ ಅವ್ರ ಫ್ಯಾಮಿಲಿ ನಿಮ್ಮ ಅಜ್ಜಿ ಮನೆ ಕಡೆಯಿಂದ ಲಾಭ. ಸೊ ಮದರ್ ಇದ್ರೆ, ಮದರ್ ಇಲ್ಲ ಅಂದ್ರೆ ಮದರ್ಲಿ ಫಿಗರ್ಸ್ಗೆ ಸೊ ನಿಮ್ಮಿಂದ ಲಾಭ ಅಥವಾ ನಿಮ್ಮ ಎನರ್ಜಿ ಅವ್ರಿಗೆ ಪಾಸ್ ಆಗುತ್ತೆ. ಸೊ ಅಧಿಕ ನೇಮು ಫೇಮು ಪಬ್ಲಿಕಲ್ಲಿ ಪೊಲಿಟಿಷಿಯನ್ಸ್ ಯಾರಾದರೂ ಇದ್ರೆ ಸೊ ಡೆಫಿನೆಟ್ಲಿ ಚೆನ್ನಾಗಿದೆ. Next again fifth lord third house. So ಮಕ್ಕಳಿಂದ ಅಥವಾ ಎಜುಕೇಷನ್ಗೆ ಸ್ವಲ್ಪ ಸ್ಲೋ, ಹಾರ್ಡ್ ವರ್ಕ್ ಜಾಸ್ತಿ, ಹೆವಿ ಓದೋ ಸಾಧ್ಯತೆ ಇಲ್ಲಿ ತೋರಿಸ್ತಾ ಇದೆ. ಅದೊಂಚೂರು ನೀವು ನೋಡ್ಕೊಳ್ಳಿ. ಅದಾದ ನಂತರ ಆರನೇ ಮನೆ ಅಧಿಪತಿ ಹತ್ತರಲ್ಲಿ. ಸೊ ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಾದರೂ ಇದ್ರೆ ವಿನ್ ಆಗ್ತೀರಾ. Any exams, sports, dancing, curriculum activities ಯಾವುದೇ ಇದ್ರೂ ವಿನ್ ಆಗೋದು ಹೈಲಿ ತೋರಿಸ್ತಾ ಇದೆ. ಟ್ರಾನ್ಸಿಟ್ ಸಪೋರ್ಟ್ ಮಾಡ್ತಿದೆ, ನಿಮ್ಮ ಜಾತಕ ಸಪೋರ್ಟ್ ಮಾಡ್ತಿದ್ರೆ double dhamaka. So very good. But sixth ಹೌಸಲ್ಲಿ ಕೇತು ಇರೋದ್ರಿಂದ ಹೆಲ್ತ್ ಒಂಚೂರು ಗಮನ ಕೊಟ್ಕೊ, ಇನ್ಫೆಕ್ಷನ್ ಸಡನ್ ಆಗಿ ಇನ್ಫೆಕ್ಷನ್ಸು, ಸಡನ್ ಆಗಿ ಹೆಲ್ತ್ ಇಶ್ಯೂಸು ತೋರಿಸ್ತಾ ಇದೆ. ಏಳನೇ ಮನೆ ಅಧಿಪತಿ ಹತ್ತರ ಹತ್ತನೇ ಮನೇಲಿ ಕೂತಿರೋದ್ರಿಂದ ಯಾರು ಮೀನ ಲಗ್ನದವ್ರು ಮದುವೆ ಆಗ್ತೀರಾ, ತುಂಬಾ ಫೇಮಸ್ ಆಗ್ತಾ ಇದ್ದೀರಾ. ಅದು ಯಾವ ರೀತಿ ಫೇಮಸ್ ಆಗ್ತೀರಾ? ವರದಕ್ಷಿಣೆ ತಗೊಂಡಿದ್ದೀರಾ, ತಗೊಳ್ದೇ ಇದ್ದೀರಾ, ಅಥವಾ ನೀವೇ ಸೊ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾಡ್ಕೊಂಡಿದ್ದೀರಾ. ಸೊ ಇದು ನಿಮ್ಮ ಜನ್ಮ ಜಾತಕದಲ್ಲಿರುತ್ತೆ. ಬಟ್ ಇಲ್ಲೇನು ಮದ್ವೆ ಆದ ತಕ್ಷಣ ವಿಪರೀತ ಫೇಮಸ್ ಆಗ್ತಾ ಇದ್ದೀರಾ, ಅದಂತೂ ಕ್ಲಿಯರ್ ಆಗಿದೆ. ಜಾಬ್ ಪ್ರಮೋಷನ್ ಆಗ್ಬೋದು, ಪ್ರಾಪರ್ಟಿ ಪರ್ಚೇಸ್ ಮಾಡ್ಬೋದು, ಒಂದು ಹೆವಿ ಹೈಕ್, ತುಂಬಾ ಗ್ರಾಫ್ ಮೇಲೆ ಹೋಗ್ತಾ ಇದೆ ಮೀನ ಲಗ್ನದವ್ರು ಈ ಬಾರಿ ಯಾರು ಮದ್ವೆ ಆಗ್ತಾರವರು. Very good. Next eighth lord again tenth house. Property related ಏನಾದರೂ ಡಿಸ್ಪ್ಯೂಟ್ಸ್ ಇತ್ತಂದ್ರೆ ಕ್ಲಿಯರ್ ಆಗುತ್ತೆ. ಸ್ಟಕ್ಡ್ ಮನಿ ಕೂಡ ರಿಲೀಸ್ ಆಗೋದು ತೋರಿಸ್ತಾ ಇದೆ. Ninth lord tenth house again disposited fourth house. So ಹಾಗಾಗಿ ಲಗ್ನ ಲಾರ್ಡ್ ಅಗೈನ್ ಖಂಡಿತವಾಗ್ಲೂ ನಿಮ್ಮ ತಂದೆಗೆ, ತಂದೆ ತಾಯಿ ಇಬ್ರಿಗೂ ಹೆಸರು ಕೀರ್ತಿ ಪ್ರತಿಷ್ಠೆ ತೋರಿಸ್ತಾ ಇದೆ. ಹತ್ತನೇ ಮನೆ ಅಧಿಪತಿ ನಾಲ್ಕು ರೆಟ್ರೋ ಆಗಿರೋದ್ರಿಂದ ಜಾಬ್ ಚೇಂಜು, ಪ್ಲೇಸ್ ಚೇಂಜು ಅಥವಾ ಇರೋ ಜಾಬ್ನ ಬಿಟ್ಟು ಬೇರೆ ಇಂಟರ್ವ್ಯೂಸ್ ಅಟೆಂಡ್ ಮಾಡಿರೋದು, ಇರೋ ಪ್ಲೇಸ್ನ ಬಿಟ್ಟು ಬೇರೆ ಕಡೆ ಹೋಗೋದು ತೋರಿಸ್ತಾ ಇದೆ. Karmic, huge karmic connections. So ಹಾಗಾಗಿ ಹನ್ನೊಂದನೇ ಮನೆ ಅಧಿಪತಿ ಅಗೈನ್ ಲಗ್ನದಲ್ಲೇ ಇರೋದ್ರಿಂದ, ಬಟ್ ಶನಿ ಲಗ್ನದಲ್ಲಿ ನೀಚ ಆದ್ರೂ ಹನ್ನೊಂದನೇ ಮನೆ ಅಧಿಪತಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಸೊ ಇನ್ಕಮ್ ನಿಮಗೆ ಅಥವಾ ಫುಲ್ಫಿಲ್ಮೆಂಟ್ ಆಫ್ ಡಿಸೈರ್ಸ್ ನಡೆಯುತ್ತೆ ಈ ಪೀರಿಯಡ್ ಆಫ್ ಟೈಮಲ್ಲಿ. ಕೇವಲ ಹನ್ನೆರಡನೇ ಮನೆ ರಾಹು ಇಂಡಿಯಾ ಬಿಟ್ಟು ಬೇರೆ ಕಡೆ ಹೋಗಿ ಓದ್ತೀರಾ ಅಥವಾ ರಾಜ್ಯ ಅಥವಾ ಜಿಲ್ಲೆ ಬಿಟ್ಟು ಬೇರೆ ಕಡೆ ಹೋಗ್ತೀರಾ, ಸಪೋರ್ಟಿಂಗ್ ಆಗಿದೆ. ಬಟ್ ಇಲ್ಲೇ ಇದ್ರೆ ಸ್ವಲ್ಪ ನೆಗೆಟಿವ್ ಪಾಯಿಂಟ್ಸ್ ಇದೆ, ದಶದ ಮೇಲೆ ಹೋಗುತ್ತೆ. ಹಂಗಂತ ಹನ್ನೆರಡನೇ ಮನೆ ರಾಹು ಇದೆ ಊರ್ ಬಿಟ್ಟು ಹೋಗೋಕ್ಕಾಗತ್ತಾ? ಹೋಗೋ ಕಾಂಬಿನೇಷನ್ ಇದ್ರೆ ಹೋಗಿ, ಇಲ್ಲ ಅಂದ್ರೆ ಇಲ್ಲೇ ಇರ್ಬೇಕಾಗುತ್ತೆ. ಬಟ್ ಹನ್ನೆರಡನೇ ಮನೆ ರಾಹು ಇರೋದ್ರಿಂದ ನಿದ್ದೆ ಸ್ವಲ್ಪ ಡಿಸ್ಟರ್ಬ್ ಮಾಡ್ಕೋತಾರೆ, ಲೇಟ್ ನೈಟ್ ಮಲಗೋದು ಅಥವಾ ತುಂಬ ಗ್ಯಾಜೆಟ್ಗೆ ಅಡಿಕ್ಷನ್ ಆಗಿರೋದು. ಸೊ ಇವೆಲ್ಲವೂ ತೋರಿಸ್ತಾ ಇದೆ. ಇದೊಂದು ಮೈನಸ್ ಪಾಯಿಂಟ್ ಆಗುತ್ತೆ, ನೋಡ್ಕೊಳ್ಳಿ. ವಿಪರೀತ ಸ್ಯಾಂಡಲ್ಸ್ ಪರ್ಚೇಸ್ ಮಾಡೋದು ತೋರಿಸ್ತಾ ಇದೆ, ಲಕ್ಸುರಿ ಬೂಟ್ಸ್ ಆಗಿರಬಹುದು, ಮೇಕಪ್ ಐಟಮ್ಸು, ಇದೆಲ್ಲ ವಿಪರೀತ ಖರ್ಚು ಹೆವಿ ತೋರಿಸ್ತಾ ಇದೆ. ಹಾಗಾಗಿ ನೀವು ನೋಡ್ಕೊಳ್ಳಿ, ಇದೊಂದೇ ಪಾಯಿಂಟು. ಅದರ್ವೈಸು ಸೊ ಬೇರೆ ಪಾಯಿಂಟ್ಸಲ್ಲಿ ಖಂಡಿತ ನಿಮಗೆ ಸಪೋರ್ಟಿಂಗ್ ಆಗಿ ಇದೆ ಈ ಪೀರಿಯಡ್ ಆಫ್ ಟೈಮಲ್ಲಿ. ಸೊ ಇದಿಷ್ಟನ್ನ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಇಷ್ಟು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಮಂತ್ಲಿ ಮಂತ್ಲಿ ಟ್ರಾನ್ಸಿಟ್ ಚೇಂಜ್ ಆಗ್ತಾ ಇರುತ್ತೆ, ಅದಕ್ಕೆ ಹೆಚ್ಚು ಫೋಕಸ್ ಕೊಡಿ. ಅದಾದಮೇಲೆ ನಿಮ್ಮ ಜನ್ಮ ಜಾತಕಕ್ಕೆ ಹೆಚ್ಚು ಫೋಕಸ್ ಕೊಡಿ. ಸೊ ಇದಿಷ್ಟು ವಿಚಾರಗಳು. ಇದನ್ನು ಹೊರತುಪಡಿಸಿ ಈ ಈ ರಾಶಿಯವ್ರಿಗೆ ಈ ಕೋಟಿ ಬರುತ್ತೆ, ಇವೆಲ್ಲ ಥಿಯರಿ, ಇವೆಲ್ಲ ಊಹಾಪೋಹ ಎಲ್ಲ ಸೈಡ್ಗಿಡಿ. ಎಷ್ಟು ವರ್ಷದಿಂದ ಬರ್ತಾನೆ ನೋಡ್ಕೊ ಬರ್ತಾ ಇದ್ದೀರಾ ಅಸ್ಟ್ರಾಲಜರ್ಸ್ ಎಲ್ಲರೂ. ಇವ ಈ ವರ್ಷ ಈ ರಾಶಿಗೆ ಹಾಗೆ ಹೀಗೆ ಆ ರಾಶಿಯಲ್ಲಿ ಲಕ್ಷಾಂತರ ಜನ ಇರ್ತಾರೆ, ಅದ್ರಲ್ಲಿ ಒಬ್ರಿಗೋ ಇಬ್ರಿಗೋ ಆಗಿರುತ್ತೆ ದಶ ಚೆನ್ನಾಗಿರೋರ್ಗೆ, ಉಳ್ದವ್ರು ಏನ್ ಮಾಡ್ಬೇಕು? ಸೊ ಅದಕ್ಕೇನೆ ನೆಗೆಟಿವ್ ಇದ್ದಾಗ ಅಲರ್ಟ್ ಆಗಿರಿ, ಪಾಸಿಟಿವ್ ಇದ್ದಾಗ ಎಂಜಾಯ್ ಮಾಡಿ. ಫಸ್ಟ್ ನಿಮ್ ಜನ್ಮ ಜಾತಕ ಚೆಕ್ ಮಾಡಿಸ್ಕೊಳ್ಳಿ. ಜನ್ಮ ಜಾತಕ ಇಲ್ಲದೆ ಇರೋರು ನಿಮ್ಮ ಮಕ್ಕಳದಿರುತ್ತಲ್ಲ, ಸೊ ಮೊದಲನೇ ಮಗುವಿನ ಜಾತಕದಲ್ಲಿ ನಿಮ್ದೇನ್ ಪಾಯಿಂಟ್ಸ್ ಕೇಳ್ಕೊಬೇಕೋ ಕೇಳ್ಕೊಳ್ಳಿ. ಆ ನಂಬರಲ್ಲಿ ಹುಟ್ಟಿದೆ, ಬಿಸ್ನೆಸ್ ಮಾಡ್ಬಿಟ್ಟೆ, ಇವೆಲ್ಲ ಖಂಡಿತ ಆಗ್ಬರಲ್ಲ, ಅವೆಲ್ಲ ಸೈಡ್ಗಿಡಿ. ಸೊ ಅಷ್ಟೊಂದು ಯಾರು ಮೂಢನಂಬಿಕೆಯನ್ನ ನಂಬೋರು ಈ ಈ ಜನ್ರೇಷನಲ್ಲಿ ತುಂಬ ಜನ ಇಲ್ಲ, ಸ್ವಲ್ಪ ಜನ ಇರ್ಬೋದು. ಎಂಡ್ ಆಫ್ the day ನಿಮ್ಮ ದಶ, ನಿಮ್ಮ ಭುಕ್ತಿ, ನಿಮ್ಮ ಅಂತರ್ಭುಕ್ತಿ, ನೀವು ವಾಸ ಮಾಡ್ತಾ ಇರೋ ಮನೆ ಮತ್ತೆ ಆ energy. Vastu is nothing but ಆ ಎನರ್ಜಿ, ಎನರ್ಜಿ ಮ್ಯಾಚ್ ಮ್ಯಾಚ್ ಆಗಬೇಕು ನಿಮಗೆ ಅಷ್ಟೇ. ಸೊ ಇದಿಷ್ಟನ್ನ ನೀವು ಫಾಲೋ ಮಾಡ್ಕೊಳ್ಳಿ, ರೆಂಟ್ ಆದರೂ ಸರಿ, ಓನ್ ಆದರೂ ಸರಿ. ಸೊ ಈ ವರ್ಷ ಏನೇನು ಘಟನೆಗಳು ಜಾಸ್ತಿ ನೆಗೆಟಿವ್ ಪಾಯಿಂಟ್ಸೇ ಇದೆ ಈ ವರ್ಷ ನಮಗೆ. ಎಸ್ಪೆಷಲಿ ಗುರು ಕೇತು ಒಂದಾಕ್ ಮೀಟ್ ಆಗ್ತಾರಲ್ವ ಇವರು, ಜೀವಕಾರಕ ಗುರು ಹೋಗಿ ಕೇತು ಜೊತೆ ಕೂತ್ಕೊಂಡಾಗ, ಸೊ ಅವಾಗ್ಲೇ ಪ್ರಾಬ್ಲಮ್ಸ್ ಜಾಸ್ತಿ ಇರೋದು. ಅದಿನ್ನ ಅಕ್ಟೋಬರ್ಗಿದೆ. ಅಕ್ಟೋಬರ್ ಅಂದ್ರೆ ಎರಡು ತಿಂಗಳು ಮುಂಚೆನೇ ಶುರು ಮಾಡಿಬಿಡುತ್ತೆ, ಆಗಸ್ಟಿಂದ ಶುರುವಾಗುತ್ತೆ. ಆಲ್ರೆಡಿ ಜೂನ್ಗೆ ಇವರೇ ಬೇರೆ ಈ ಕಡೆ ಹೋಗ್ತಾರಲ್ಲ, ಸೊ ಹಾಗಾಗಿ ಅದಕ್ಕೆ ಹೇಳಿದ್ದು ಸ್ವಲ್ಪ ಎಮೋಷ್ನಲ್ ಇಯರ್ ಅಂತಾನೆ ಹೇಳ್ಬಹುದು. Two plus two plus six ಇರೋದು, ಡೈರೆಕ್ಟಾಗಿ ಒನ್ ಬಂದಿಲ್ಲ ಅಲ್ಲಿ, two plus two plus six. So ಅದರ ಅರ್ಥ ಎರಡು ಚಂದ್ರ ಒಂದು ಶುಕ್ರ ಸೇರಿ ಸೂರ್ಯ. ಸೊ ಹಾಗಾಗಿ it's not easy. ಪ್ರತಿ ವರ್ಷನೂ ಇದ್ದೇ ಇರುತ್ತೆ. ಪ್ರಪಂಚ ಪ್ರಳಯ ಆದ್ರೂ ಕೆಲವ್ರು ಹ್ಯಾಪಿಯಾಗೇ ಇರ್ತಾರೆ, ಕೆಲವ್ರು ದುಃಖದಲ್ಲೇ ಇರ್ತಾರೆ, ಎಷ್ಟೇ ಕೋಟಿ ಇದ್ರೂ. ಎಲ್ಲ ಅವರವರ ದಶ ಕರ್ಮದ ಫಲ. ಸೊ ಇದಿಷ್ಟು ವಿಚಾರಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಒಬ್ರು ಒಬ್ಬರ ಗುರುಗಳವರು ಆ್ಯಕ್ಚುಲಿ ಅವ್ರದ್ದು ವಿಡಿಯೋ ಅವ್ರ ಜಾತಕ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರ್ಯಾರು ಗೊತ್ತಿಲ್ಲದೆ ಸೊ ಈ ಸಾಧನೆಗಳನ್ನು ಮಾಡ್ತೀರಾ, ಗೊತ್ತಿಲ್ಲದೆ ಹೀಲ್ ಹೀಲಿಂಗು, ರೇಖಿ ಇವೆಲ್ಲ ಪಾಪ ಗೊತ್ತಿಲ್ಲದೆ ಅವ್ರಿಗೆ ಅವ್ರಿಗೇನು ಗೊತ್ತು, ಏನೋ ಒಳ್ಳೇದಾಗುತ್ತೆ ಅಂತ ಹೇಳಿ ಕ್ಲಾಸಸ್ ಅಟೆಂಡ್ ಮಾಡ್ತಾರೆ. ಅದ್ರ ಇಂಪ್ಯಾಕ್ಟು ಎಂಟೈರ್ ಫ್ಯಾಮಿಲಿ ಫೇಸ್ ಮಾಡಬೇಕಾಗುತ್ತೆ. ಅದು ನಾನು ಎಕ್ಸಾಂಪಲ್ ಕೊಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. So thank you so much. Video ನಾನು ಎರಡು ಪಾರ್ಟ್ ಮಾಡಿದ್ದೀನಿ because time ಜಾಸ್ತಿ ಆಗುತ್ತೆ ಅಂತ ಹೇಳಿ. ನೋಡಿ, ನಿಮ್ಮ ಜಾತಕ ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜಾತಕ ಚೆಕ್ ಮಾಡಿಸ್ಕೋಬೇಕು ಅಂದರೆ ಕನ್ಸಲ್ಟ್ ಮಾಡಿ. So left to you. Thank you, thank so much. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರಗಳು, ಧನ್ಯವಾದಗಳು.